ಎಲ್ಲಿ ಕುಡ್ದಾರ ಕೆಳಗ?
ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಗುರು ಪಾದಾರವಿಂದಗಳಲ್ಲಿಯೂ ಹಾಗೂ ಜನ್ಮಿಸಿದಂತಹ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಕೊಟ್ಟಿದ್ದಾರೆ. ಏನು ಒಂದು ಸಾಧನೆಗಳನ್ನು ಆಚರಣೆ ಒಂದು ಇದ್ಲೇ ಇದ್ದಿದೆ. ಉದ್ದೇಶ ಈ ಒಂದು ದಿನದ ಕಾರ್ಯಕ್ರಮ ಇದೆ. ಈ ವಿಶ್ವಕರ್ಮನ ಉದ್ದೇಶ, ಜನ ಆಚರಿಸುವ ಉದ್ದೇಶ ಏನಪ್ಪಾ ಅಂದ್ರೆ, ಇವನು ಯಾರು, ಇವನು ಎಲ್ಲಿ ಸಮ ಉದ್ಭವ ಆಗ, ಇವನ ಉದ್ಭವ ಯಾವ ರೀತಿ ಆಯಿತು, ಸಮಾಜಕ್ಕೆ ಇವರ ಕೊಡುಗೆಗಳೇನು ಅಂತಕ್ಕಂಥದ್ದು ನಮಗೆ ಸ್ವಲ್ಪ ಅದು ನಮ್ಮ ಜನಾಂಗಕ್ಕೆ ಏನು ಪರಬ್ರಹ್ಮಣ ಪರ ಅಂತಂದ್ರೆ ಏನು? ಅಜೇಯ.
ಆಚೆ ಅಂತ ಆಗಿರ್ತಕ್ಕಂಥವನು, ಪರರಿಗೋಸ್ಕರವಾಗಿ ತನ್ನ ಜೀವನವನ್ನೇ ಮುಡುಪಾಗಿರ್ತಕ್ಕಂಥವನು ಪರಬ್ರಹ್ಮ. ಅನ್ನೋದೀಗ ನಾವು ನೆನ್ಪಿಟ್ಕೊಂಡಿದ್ದೀವಿ ಅಷ್ಟೇ. ನಾವು ಇವನೊಬ್ಬ ಶಿಲ್ಪಿ, ಇನ್ನೇನು ಇಲ್ಲ ಅವನಿಗೆ, ಇವನೊಬ್ಬ ಶಿಲ್ಪಿ ಅಂತ ನಾವು ಹೆಸರಿಟ್ಕೊಂಡಿದ್ದೀವಿ. ಆದರೆ ಈ ಒಂದು ವಿಶ್ವಕರ್ಮನ ಒಂದು ಇತಿಹಾಸವನ್ನು ನಾವು ತಿಳ್ಕೊಂಡಾಗ ಅಗಾಧವಾದಂಥ ವಿಷಯ ನಮ್ಮಲ್ಲಿ ಸಿಗ್ತಾ ಇದೆ. ಈ ನಭೋಮಂಡಲ, ಗ್ರಹತಾರೆಗಳು, ಸೂರ್ಯಚಂದ್ರ, ಬ್ರಹ್ಮ, ವಿಷ್ಣು, ಮಹೇಶ ಅದು ಇದನ್ನೆಲ್ಲ ಕೂಡ ನಿರ್ಮಾಣವಾದ ಆಗದೇ ಇದಕ್ಕೂ ಮುಂಚೆ ಒಂದು ನಿರ್ಜನವಾದ ಶೂನ್ಯವಾದ ಈ ಜಗತ್ತಿನಲ್ಲಿ ತಾನೇ ತನ್ನ ತಾನಾಗಿ ಅನುಭವಿಸಿದಂತ ಒಬ್ಬ ವ್ಯಕ್ತಿ ಅಂದ್ರೆ ಈ ಮಹಾನ್ ವಿಶ್ವಕರ್ಮ. ಇವನಿಗೆ ಯಾವ ವಿಧವಾದಂಥ ಸೃಷ್ಟಿಕರ್ತರು ಇಲ್ಲ, ಯಾರು ಇಲ್ಲ. ತಾನೇ ತಾನಾಗಿ ಅನುಭವಿಸಿದ್ದಂತ ಈ ಮಹಾನ್ ವ್ಯಕ್ತಿ ಈ ವಿಶ್ವಕರ್ಮ. ಈ ವಿಶ್ವಕರ್ಮನಿಂದ ಜಗತ್ ಸೃಷ್ಟಿಯಾಗಿದೆ, ಜಗತ್ತೇ ಇವನಿಂದ ಸೃಷ್ಟಿಯಾಗುತ್ತದೆ. ಸಕಲ ಮುಖಗಳಿಂದ ಸನಾಗ, ಸನಾತನ, ಅಹಪೂರ್ಣಸ, ಪ್ರಜ್ಞಸ, ಸುಪರ್ಣಸ ಅಂತಕ್ಕಂಥ ಐದು ಮುಖಗಳು ಇದರಿಂದ ಉತ್ಪತ್ತಿ ಆಗ್ತವೆ. ಈ ಐದು ಪಂಚಮುಖಗಳಿಂದ ಈ ಐದು ಮಹಾ ಋಷಿಗಳು ಉತ್ಪತ್ತಿ ಆಗ್ತಾರೆ. ಈ ಐದು ಮಹರ್ಷಿಗಳಿಂದ ಉತ್ಪತ್ತಿಯಾದಂಥ ಮಹರ್ಷಿಗಳಿಂದ ಮನು, ಮಯ, ತಸ್ವ, ಶಿಲ್ಪ, ದೈವಜ್ಞ ಅಂತಕ್ಕಂಥ ಐದು ಪಂಚಮುಖಗಳು, ಪಂಚ ಋಷಿಗಳು ಉತ್ಪತ್ತಿ ಆಗ್ತದೆ. ಈ ಪಂಚ ಋಷಿಗಳಿಂದಲೇ ನಮ್ಮ ಈ ಒಂದು ಜಗತ್ತು ಸೃಷ್ಟಿಯಾಗುತ್ತದೆ. ಜಗತ್ತಿನ ಸಕಲ ಸಕಲ ಚರಾಚರ ವಸ್ತುಗಳಿಗೂ ಇವನೇ ಈ ಪಂಚ ಋಷಿಗಳೇ ಮೂಲವಾಗಿರ್ತದೆ. ಈ ಪಂಚ ಋಷಿಗಳ ಕಾರ್ಯ ಏನು, ಇವನ ಏನು ಏನು ಅಂತ ತಿಳ್ಕೊಳ್ಬೇಕಾದ್ದು. ಅಲ್ಲದೆ ಇವರಿಂದ ಐದು ವರ್ಣಗಳು ಉತ್ಪತ್ತಿ ಆಗ್ತವೆ. ವೇದಗಳು ಕೆಲಸಗಳನ್ನ ಮಾಡ್ಕೊಡ್ತಕ್ಕಂಥದ್ದು ಇವನ ಕೆಲಸ, ಈ ಮನು ಅಂತಕ್ಕಂಥವನ ಕೆಲಸ. ಅಂದ್ರೆ ಹಾರೆ ಇರ್ಬೋದು, ಗುಡ್ಲಿ ಇರ್ಬೋದು, ಒಂದು ನೇಗಿಲು ಇರ್ಬೋದು, ಒಂದು ಕ ಗುಡುಗೆ ಗಿಡಗುಡ್ಲಿ, ಯಾವುದೋ ಒಂದು ಕ ವ್ಯವಸಾಯಕ್ಕೆ ಬೇಕಾದಂಥ ಉಪಕರಣಗಳನ್ನು ಮಾಡ್ತಕ್ಕಂಥದ್ದು ಈ ಮನುವಿನ ಕೆಲಸ. ಮಯಬ್ರಹ್ಮನ ಕೆಲಸ ಅಂದ್ರೆ ಏನು? ಒಂದು ಮರಗೆಲಸ ಮಾಡ್ತಕ್ಕಂಥದ್ದು. ಹಳ್ಳಿಗಳಿರ್ತಕ್ಕಂಥ ಮನೆಗಳು ಕಟ್ಟಿರ್ತಕ್ಕಂಥದ್ದು, ಅರಮನೆಗಳನ್ನ ಕಟ್ಟಿರ್ಬೋದು, ದೇವಾಲಯಗಳನ್ನ ಕಟ್ಟಬಹುದು, ಮರದಲ್ಲಿ ಬೇಕಾದಂಥ ಶಿಲ್ಪಗಳನ್ನ ಕೆತ್ತನೆ ಮಾಡತಕ್ಕಂಥ ಈ ಮಯಬ್ರಹ್ಮನ ಕೆಲಸ ಆಗಿರ್ತದೆ. ಈ ತತ್ವಬ್ರಹ್ಮ ಯಾರು? ತತ್ವಬ್ರಹ್ಮ ಅಂದ್ರೆ ಎರಕದ ಕೆಲಸಗಳನ್ನ ಮಾಡತಕ್ಕಂಥವನು ತತ್ವಬ್ರಹ್ಮ. ತಾಮ್ರದಿಂದ ಆಗಿರ್ಬೋದು, ಕಂಚಿನಿಂದ ಆಗಿರ್ಬೋದು, ಹಿತ್ತಾಳೆಯಿಂದ ಆಗಿರ್ಬೋದು, ಇಂಥ ಒಂದು ವಸ್ತುಗಳನ್ನು ಉಪಯೋಗಿಸ್ಕೊಂಡು ತನ್ನದೇ ಆದಂಥ ಕೆಲಸವನ್ನ ಕಸುಬನ್ನು ಮಾಡ್ತಕ್ಕಂಥದ್ದು ಈ ತತ್ವಬ್ರಹ್ಮನ ಕೆಲಸ. ಶಿಲ್ಪಬ್ರಹ್ಮ ಯಾರು? ಶಿಲ್ಪಬ್ರಹ್ಮ ಅಂದ್ರೆ ಇವನು ಶಿಲೆಗಳನ್ನ ಉಪಯೋಗಿಸಿ ಮಾಡ್ತಕ್ಕಂಥ ಶಿಲ್ಪಿ. ಶಿಲೆಗಳನ್ನ ಕಲ್ಲುಗಳು, ಎಲ್ಲೋ ಬಿದ್ದಿರ್ತಕ್ಕಂಥ ಕಲ್ಲನ್ನು ತಗೊಂಡು, ಯಾರೋ ಒಂದು ಪೀಸ ಇರ್ತಕ್ಕಂಥ ಕಲ್ಲುಗಳನ್ನು ತಗೊಂಬೋದು, ಇವರು ತನ್ನದೇ ಆದಂಥ ಒಂದು ರೀತಿಯಲ್ಲಿ ಒಂದು ಜೀವಕಳೆಯನ್ನು ಕೊಟ್ಟು ಒಂದು ಶಿಲ್ಪಿಯನ್ನು ನಿರ್ಮಾಣ ಮಾಡ್ತಾರೆ. ಆ ಶಿಲ್ಪಿಯನ್ನು ತಗೊಂಡೋಗಿ ನಾವು ದೇವರ ಮನೆಯಲ್ಲಿ ಇಟ್ಕೊಂಡು ಅದನ್ನೀಗ ನಾವು ಪೂಜಿಸ್ತಾ ಇದ್ದೀವಿ. ಯಾವುದಕ್ಕೆ ಕಾರಣ? ಈ ಮಹಾನ್ ಶಿಲ್ಪಿಯೇ ಕಾರಣ. ಇವತ್ತಿನ ಮಹಾನ್ ಶಿಲ್ಪಿಗಳು ಅಂತ ಮೂರ್ತಿಗಳನ್ನ ಕೆತ್ತದೇ ಇದ್ರೆ ನಾವು ಯಾವ ಇಡೀ ನಮ್ಮ ರಾಜ್ಯದಲ್ಲಿ ಇದೆ ಅಷ್ಟೇ ಏಕೆ ನಮ್ಮ ಮನೆಗಳಲ್ಲಿಯೇ ಇವರು ಉತ್ಪತ್ತಿ ಮಾಡಿದಂಥ ಎಲ್ಲಾ ಕೆಲಸಗಳು, ಇವರು ಉತ್ಪತ್ತಿ ಮಾಡಿದಂಥ ಕೆಲಸಗಳು ಯಾವುದೂ ಇಲ್ಲ ನಮ್ಮ ಮನೆಯಲ್ಲಿ.
ಉದಾಹರಣೆ, ಒಂದು ಒಣಗೆ ತಗೊಳ್ಳಿ, ಒಂದು ನಿನಗೆ ಮನೆ ತಗೊಳ್ಳಿ, ಒಂದು ಚೂರಿ ತಗೊಳ್ಳಿ, ಒಂದು ಚಾಕ್ ತಗೊಳ್ಳಿ, ಎಲ್ಲ ಕಬ್ಬಿಣ ಕೆಲಸ ಮಾಡುವಂತ ಇರ್ತದೆ. ದೇವ್ರ ಮನೆಗೆ ಹೋಗ್ತಾರೆ, ದೇವ್ರ ಮನೆಯಲ್ಲಿ ದೇವರನ್ನ ಪೂಜಿಸಬೇಕಾದ್ರೆ ಒಂದು ವಿಚಾರಿಸುವ ಮೊದಲು ಸಮಾಜದಲ್ಲಿ ನಾನು ಯಾರು, ನನ್ನ ಕರ್ತವ್ಯವೇನು, ನನ್ನ ಸ್ಥಾನಮಾನ ಏನು ಅನ್ನೋ ತಿಳ್ಕೊಂಡು ಇವತ್ತು ಸಮಾಜದಲ್ಲಿ ಬರಬೇಕಾಗಿರುತ್ತೆ. ಇನ್ನು ಕೆಲವು ಹಳ್ಳಿ ಕಡೆ ನಮ್ಮನ್ನ ಓಜಿ ಓಜಿ ಅಂತಾರೆ. ಏ ಕೇಳಿರ್ಬೋದು ನೀವು, ಏ ಓಜಿ ಕರೆ, ಅದನ್ನು ನಾವೇ ನಮ್ ಅದು ಹಾಕ್ಬಿಟ್ರೆ ಆ ಓಜಿ ಕರೆಯೇ ಇರಾಗ ನಮ್ಮನ್ನವರು. ಹಾಗಾಗಿ ಬಂಧುಗಳೇ, ನಮ್ಮ ತನವನ್ನು ನಾವು ಸಮಾಜದಲ್ಲಿ ಉಳಿಸ್ಕೋಬೇಕಾದ್ರೆ ನಮ್ಮದೇ ಆದ ಒಂದು ಕಾರ್ಯಕ್ಷೇತ್ರಗಳನ್ನು ನಾವು ಸತತವಾಗಿ ಶ್ರಮ ಪಡಬೇಕಾಗುತ್ತೆ. ಈ ವಿಶ್ವಕರ್ಮ ಅನ್ನೋದು ಆಚಾರ್ಯ, ಆಚಾರ್ಯ ಅಂದ್ರೆ ಯಾರು? ಅದಕ್ಕೆ ಸಲ್ತಾ ಇರ್ತಕ್ಕಂಥ ಒಬ್ಬ ವ್ಯಕ್ತಿ. ವಿಶ್ವಕರ್ಮ ವಿಧಂ ಜಗತ್. ಈ ಜಗತ್ತಿನಲ್ಲಿ ವಿಶ್ವಕರ್ಮದ ಪ್ರಮುಖ ಪಾತ್ರ ಏನು? ಮತ್ತೆ ಇವನ ಆಧಾರದ ಆರಾಧ್ಯ ದೈವವನ್ನು ನೋಡಿದ್ದೀರ? ಎಲ್ಲೂ ಕೂಡ ಇಲ್ಲ. ಯಾಕೆಂದ್ರೆ ಅದಕ್ಕೆ ಹಲವಾರು ಕಾರಣಗಳಿರ್ಬೋದು, ನಮ್ಮಲ್ಲೂ ಕಾರಣ ಇರ್ಬೋದು, ಅಥವಾ ಅದನ್ನ ಮಾಡ್ತಕ್ಕಂಥ ವೈದಿಕರು, ಪುರೋಹಿತರು ಇವರೆಲ್ಲ ಅದನ್ನ ಕಡೆಗಣಿಸಿ ಇತರ ದೇವರುಗಳನ್ನ ಹೈಲೈಟ್ ಮಾಡಿ ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು ಒಂದು ಮುಖ್ಯ ಕರ್ತವ್ಯ ಆಗಿರ್ತದೆ. ಈ ವಿಶ್ವಕರ್ಮ ಇಲ್ಲ ಅಂದ್ರೆ ಈ ಜಗತ್ತಿನಲ್ಲಿ ಯಾವುದೇ ವಿಧವಾದಂಥ ಅಸ್ತಿತ್ವನೂ ಕೂಡ ಇಲ್ಲ. ಸಕಲ ವಿದ್ಯೆಗಳು ಈ ವಿಶ್ವಕರ್ಮನೇ ಸೃಷ್ಟಿ ಎಲ್ಲ ಜನ ಸಾಲು ಸಾಲಾಗಿ ಹೋಗ್ತಾ ಇದ್ರು, ಅವರಿಗೆ ನಮಸ್ಕಾರ ಮಾಡಿ ಅವರ ಆಶೀರ್ವಾದವನ್ನ ಪಡ್ಕೊತಾ ಇದ್ರು. ಆ ಊರಲ್ಲಿ ಒಬ್ಬ ಅಜ್ಜಿಯಾದ ವಯಸ್ಸಾದಂತ ಅಜ್ಜ ಇದ್ರು. ತಮ್ಮ ಮೊಮ್ಮಗನ್ನ ಕರ್ಕೊಂಡು ಅವರು ಕೂಡ ಸ್ವಾಮೀಜಿ ದರ್ಶನಕ್ಕೆ ಬರ್ತಾ ಇದ್ರು. ಬರ್ಬೇಕಾದ್ರೆ ದಾರಿಯಲ್ಲಿ ಇವ್ರಿಗೆ ಒಂದು ಗುಬ್ಬಚ್ಚಿ ಮರಿ ಸಿಕ್ತು ಸಣ್ಣದು. ತಗೊಂಡು ಕೈಯಲ್ಲಿ ಬಚ್ಚಿಟ್ಕೊಂಡ್ಬಿಟ್ಟ ಹುಡುಗ ಆ ಗುಬ್ಬಚ್ಚಿ ಮರಿಗೆ. ಎಲ್ಲರೂ ಆ ಗುರುಗಳ ತಗೊಂಡು ನಮಸ್ಕಾರ ಮಾಡಿ ಮಾಡಿ ಹೋಗ್ತಾ ಇರೋದು. ಈ ಹುಡುಗ ವಿಚಾರದಲ್ಲಿ ಬಂತು, ಅಜ್ಜ ನಮಸ್ಕಾರ ಮಾಡುವ.